ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಭಾನುವಾರದ ಶುಭೋದಯ. ಇವತ್ತು ಭಾನುವಾರ, ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸಗಳಾಗಿದೆ, ತಿಂಡಿನೂ ಕೂಡ ಆಗಿದೆ. ಇವತ್ತಿನ ವ್ಲಾಗಲ್ಲಿ ಏನು ಮಾಡೋಣ ಅಂದರೆ, ಬೆಣ್ಣೆ ಇದೆ, ಬೆಣ್ಣೆನ ತುಪ್ಪ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದು ಬಂದು ಎಮ್ಮೆ ಬೆಣ್ಣೆ, ಬೇರೆಯವ್ರ ಹತ್ರ ತಗೊಬಂದಿರೋದು. ನೋಡಿ, ಒಂದು ಮೂರು ಸೇರಿದೆ. ಇದನ್ನು ಹೇಗೆ ತುಪ್ಪ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಸುಮಾರು ಮೂರು ಸೇರು ಬೆಣ್ಣೆ ಇದೆ. ಇದು ಎಮ್ಮೆ ಬೆಣ್ಣೆ, ತುಂಬ ಗಟ್ಟಿ ಇರುತ್ತೆ ನೋಡಿ. ಅಗ್ಲ ಬೋಸಿ ಇಟ್ಕೊಂಡಿದ್ದೀನಿ ಒಲೆ ಮೇಲೆ, ಉಕ್ಕು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಅಗ್ಲಾಗಿರೋ ಬೋಸಿ ಇಟ್ಕೊಳ್ಳಿ. ಸುಮಾರು ಒಂದು ಮೂರು ಮೂರು ಸೇರು ಇರ್ಬೋದು, ಅದಕ್ಕೋಸ್ಕರ ಇಷ್ಟು ಅಗ್ಲ ಬೋಸಿ ಇಡ್ತಾ ಇದ್ದೀನಿ ನೋಡಿ. ಒಂಚೂರು ಅರಿಶಿನ ಪುಡಿ ಒಂದು ಸ್ಪೂನು, ಅಳ್ಳುಪ್ಪು ಸ್ವಲ್ಪ, ಪುಡಿ ಸ್ವಲ್ಪ ನೋಡಿ ಎಲ್ಲ ಹಾಕಿದ್ದೀವಿ. ಮೆಂತ್ಯ, ಉಪ್ಪು, ಅಳ್ಳುಪ್ಪು ಮತ್ತು ಉಪ್ಪು, ಅರಿಶಿನ ಪುಡಿ ಸ್ವಲ್ಪ ಎಲ್ಲನೂ ಹಾಕಿ ಚೆನ್ನಾಗಿ ಕರಗಿಸ್ಬೇಕು. ಮತ್ತು ಕರಿಬೇವನ್ನು ಹಾಕಿ ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳೆಲ್ಲ ತಿನ್ನೋದ್ರಿಂದ ಸ್ವಲ್ಪ ಮೆಂತ್ಯ, ಬೆಳ್ಳುಳ್ಳಿನೂ ಹಾಕಿದ್ರೆ ಚೆನ್ನಾಗಿರುತ್ತೆ. ಅರಿಶಿನ ಪುಡಿ ಮತ್ತು ಮೆಂತ್ಯ ಪುಡಿ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ ನೋಡಿ. ಈ ಥರ ಚೆನ್ನಾಗಿ ಕರಗಬೇಕು ಎಲ್ಲ. ಈಗ ನೊರೆ ಬರುತ್ತೆ, ನೊರೆ ಎಲ್ಲ ಆವಿಯಾಗಿ ಎಳ್ನೀರು ಥರ ಬರಬೇಕು, ಆಗ ತುಪ್ಪ ರೆಡಿ ಆಯಿತು ಅಂತ ನೋಡಿ. ಇದು ಹಸಿನ ಬೆಣ್ಣೆ ಥರ ಅಲ್ಲ, ಇದು ಎಮ್ಮೆ ಬೆಣ್ಣೆ, ಗಟ್ಟಿ ಬೆಣ್ಣೆ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಾವು ಕಾಯಿಸೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಸ್ವಲ್ಪನೇ ಬರ್ತಿದೆ ಇವಾಗ, ನೊರೆ ಎಲ್ಲ ಆವಿಯಾಗಿ ಕ್ಲೀನಾಗಿ ಬರಬೇಕು ನೀರು ಥರ, ಆಗ ರೆಡಿ ಆಯಿತು ಅಂತ ನೋಡಿ. ಚೆನ್ನಾಗಿ ಬರ್ತಿದೆ, ಇದೆಲ್ಲ ಆವಿ ಆಗಬೇಕಿದು. ತುಂಬ ಚೆನ್ನಾಗಿ ಬಂತು ಬೆಣ್ಣೆ ತುಪ್ಪ. ಇದೆಲ್ಲ ಆವಿ ಆಗಬೇಕು ಕ್ಲೀನಾಗಿ, ಆಗ ರೆಡಿ ಆಯಿತು. ಥರ ನೀರು ಥರ ಬಂದರೆ ತುಪ್ಪ ರೆಡಿ ಆಯಿತು ಅಂತ ಅರ್ಥ ನೋಡಿ. ಫೈನಲಿ ತುಪ್ಪ ರೆಡಿ ಆಯಿತು. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಪರ್ಚೇಸಿಂಗ್ ಇದೆ, ಕೇರ್ಪೇಟೆಗೆ ಹೋಗೋಣ ಅಂತ ರೆಡಿ ಆಗಿದ್ವಿ. ಬನ್ನಿ, ಅಲ್ಲಿಗೆ ಹೋಗಿ ಏನೇನು ಪರ್ಚೇಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಫೈನಲಿ ಕೇರ್ಪೇಟೆ ಬಂದ್ವಿ. ಫೈನಲಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ, ಚಾಯ್ಸ್ ಮಾಡ್ತಾ ಇದ್ದೀವಿ, ನೋಡೋಣ. ಇದು ಸೀನು ಎಂಟರ್ಪ್ರೈಸಸ್. ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿದ್ದಾವೆ.
ಈ ಥರದ್ದಾ ಪ್ಯಾಂಟ್?
ಫೈನಲಿ ಒಂದು ಸ್ಯಾರಿ ತಗೊಂಡ್ವಿ, ಈಗ ಹೋಗ್ತಾ ಇದ್ದೀವಿ ಊರಿಗೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.